ಏ ಪಮ್ಮಿ, ಏನ್ ಮಾಡಾಕತ್ತಿ ಅಲ್ಲಿ? ನೀರ್ ತಂಬ ಅಂದ್ರ ನೀರು ತರವಲ್ಲಿ, ಆ, ಕಸ ಹೊಡಿ ಅಂದ್ರ ಕಸಾನು ಹೊಡಿವಲ್ಲಿ. ನಿನ್ನ ಸಂಬಂಧ ಸಾಕ್ ಸಾಕಾಗೈತಪ್ಪ ಮರ ನನಗ್. ಡೆಬ್ಬಿಯಾರ ಕಟ್ಟ ಹೊಲಕರ ಹೊಕ್ಕನ್ ನಾನು. ಬರೇ ನಿಂದ ಇದನ್ನ ಕೇಳೋದಾಗೈತಿ. ಏ ಏನ್ ಹೇಳಾಕತ್ತಾರ ಕೇಳ್ತೈತಿ ನನ್ನ?
ಅಯ್ಯಯ್ಯಯ್ಯಯ್ಯ, ಏನ್ ಬಾಯ್ ಮಾಡಾಕತ್ತಿ ಹೊರಗ್ ಕುಂತ? ಏನಾತೀಗ?
ನೀರ್ ತಂಬ ಅಂದ್ರ ನೀರ್ ತರವಲ್ಲಿ, ಕಸ ಹೊಡಿ ಅಂದ್ರ ಕಸ ಹೊಡಿವಲ್ಲಿ, ಬರೇ ನಿಂದ ಇದನ್ನ ಕೇಳೋದು ನಾನು.
ಯಾಕ್ ಬಾಯ್ ಮಾಡಾಕತ್ತಿ? ಅಲ್ಲೇ ಡಬ್ಬಿ ಕಟ್ಟಿ ಇಟ್ಟೇನಿ, ತಗೊಂಡ್ ಹೋಗ್ಬಾ ಅದನ್ನ. ಹೊರಗ್ ಕುತ್ಕೊಂಡ್ ಬಾಯ್ ಎದಕ್ ಮಾಡಾಕತ್ತಿ?
ಹೊರಗ್ ನಿಂತ ಎದಕ್ ಬಾಯ್ ಮಾಡ್ತಿ? ಮಂದಿ ನೋಡ್ತಾರ, ನಡಿ ಒಳಗ್ ಡಬ್ಬಿ ಕಟ್ಕೊಡ್ ನಡಿ.
Ready, one, two, three, four.
ಬರವಲ್ಲಿ ಮನಿ ಕಡಿಗಿ ಹುಡುಗಿ ನೀ ನಮ್ಮ ಕ್ವಾಣಿಗಿ. ಏ ಹುಡುಗಿ ಬರವಲ್ಲಿ ನಮ್ಮ ಮನಿ ಕಡಿಗಿ ನೀನು ನಮ್ಮ ಕ್ವಾಣಿಗಿ.
ಅವ್ವ, ಮನ್ಯಾಗಾರ ಕೆಲಸ ಎಷ್ಟೈತಿ ನೋಡಿದ್ರ ನೀರೊಂದಿಲ್ಲ. ಅವ್ನ್ ಡಬ್ಬಿ ಕಟ್ಟು ಹೊಲಕ್ ಕಳ್ಸಿದೆ, ಅವನು ಕೆಲ್ಸ ಮುಗಿಸ್ ಬರೋ ಅಷ್ಟಿಗೆ ಬಡ ಬಡ ಹೊರೆ ಒಂದ್ ಮಾಡ್ಬೇಕ. ಹೋಗ್ ಬಿಡೋದ್ ಬಿಟ್ ಮೊದ್ಲ ನೀರ್ ತರ್ತೇನಿ. ನನಗರ ಇಲ್ಲಿ ಯಾರು ಗೊತ್ತಿಲ್ಲ ಏನಿಲ್ಲ, ಹೊಸ್ದಾಗ್ ಒಂದ್ ಮದ್ವೆ ಆಗ್ ಬಂದೇನಿ, ಏನ್ ಇರ್ತೈತೆ ಏನ, ಹೊರಗ್ ಹೋಗಾಕ ಭಯ ಆಕತೈತಿ. ಆದ್ರ ಏನ್ ಮಾಡೋದ್, ನೀರ್ ಒಂದಿಲ್ಲಲ್ಲ, ಹೋಗ್ ತರಬೇಕಾ. ಹೋಗ್ ನೀರ್ ತಂಬರ್ತೇನಿ ಮೊದ್ಲ.
ನೋಡ್ರಿ ಇವತ್ತು ನೀರಿಗೆ ಬರ ಅಂತಾಳ, ಏನಾರ ಮಾಡಿಕೆ ಕಾಳು ಹಾಕೋ ವಿಚಾರ ಮಾಡೋಣ. ಏನು ಬೀಳ್ತೈತ್ಯೋ ಏನು ಬೀಳಿಸ್ತೈತ್ಯೋ ಏನು ಕಾಲ್ಮರಿಗೆ ತೊಗೊಂಡು ಹೊಡೆದ್ ಬೆನ್ನತ್ತಾಳೋ.
ಕೊಟ್ಟ ಬೊಮ್ಮನ್ ಸೋಟ ಹಿಡ್ಕೊ.
ಸಬ್ಬಲ್ಲಿ ಹಾಕಿದ್ವ ಅಂತ ಅಲ್ಲಿ ಹಂಗೆ ಮಾಡ್ಬಿಡೋಣ ಇವತ್ತು. ನೋಡೋಣ ಏನ್ ಮಾಡ್ತಾಳ.
ಕೊಡ ಕೊಡ ಕೊಡ.
ನಮ್ಮಪ್ಪಗ ಹೇಳಿದೆ ಯಾವ್ದಾರ ಒಂದ್ ಸೀಟ್ಯಾಗ ಕೊಡ್ಪಾ ಅಂತೇಳಿ, ಹೋಗಿ ಹೋಗಿ ಹಳ್ಳ್ಯಾಗ ಕೊಟ್ಟಾನ. ಎಲ್ ಹೋಗೋದು ಏನ್ ಮಾಡೋದು ಏನು ಗೊತ್ತಾಗವಲ್ದು, ಎಲ್ ಹೋಗೋದು ಏನ್ ಮಾಡೋದ ಗೊತ್ತಾಗವಲ್ದು.
ನೀರಿಗೆ ಬಂದ್ಲು ಚೆನ್ನಿ ಕೊಡಪಾನ್ ಹಿಡ್ಕೊಂಡು ನನ್ನ ನೋಡುವಳ್ಳು ಈಕಿ.
ಇದ್ಯಾರಿದು ಕರೆ ಮೂಳಿ ಹೆಂಗ್ ನೋಡಕತೈತ್ ನೋಡ, ಹುಡುಗ್ಯಾರ್ನಾರ ನೋಡೈತನ ಇಲ್ಲ, ಮದ್ ಮದುವೆ ಆಗೈತನು ಗೊತ್ತಾಗವಲ್ ನೋಡ್ ಹೆಂಗ್ ನೋಡಕತೈತಿ.
ತಡಿ ಬಂದೆ ಕೊಡಪಾನ್ ತಗೊಂಡ್ ಹಂಗ ಹೊಂಟಿಯಲ್ ನೀನು.
ಊರ್ ಮೂಳಿ ಅಂತ ಮಸಡಿ ನೋಡಿ ಹೇಳ್ದಾರ ಹಿಂದ್ ಬಿದ್ದು ಬಿದ್ದು ಬಿಟ್ಟಿರ್ತೈತಿ.
ವಾ ಚಿನ್ನು ಬಂಗಾರ, ಏ ಚಿನ್ನು ನಿಲ್ಲ ಇಲ್ಲಿ ನೋಡ್, ಕಾಲ ಚಪ್ಪಲಿಲ್ಲ ಗಂಡನ್ ಮಾಡ್ಕೊಂಡಿ ನೋಡು, ಕಾಲ ಚಪ್ಪಲ್ ಕೊಡ್ಸಿಲ್ಲ ನಿನಗ್, ನೀರ್ ತರಕ್ ಹೊಂಟಿನಿ.
ಇವ್ ಮಡ್ಚಾಕ್ ಮಾಡಿ. ಏ ಏ ನೀನ ಏ ನೀವ್ ಯಾವ ಮನ್ಯಾಗ ಮಣ್ಣ್ ಹಾಕ್ಲಿ.
ಏ ಬಾರ ಇಲ್ಲಿ ಚಿನ್ನು ಬಂಗಾರ. ಏಯ್ ಹೌದಿಲ್ಲ ಹೌದಿಲ್ಲ ಹುಡುಗಿ, ಹೋಗ್ ಹೋಗ್ ಹೋಗ್ನಿ. ಊರಿಗೆ ಬಂದಾಗ ನೀರ್ ಬರ್ದಂಗ ಇರ್ಬೇಕ, ಮತ್ ಬೆಟ್ಟ ಆಗ್ತ ನಿನಗ. I will see you ಲೇಟಾ, ಮತ್ ಬೆಟ್ಟ ಆಕತಿ.
ಅಯ್ಯಯ್ಯೋ, ಈಗ ಮತ್ ಇಲ್ಲೇ ಹೊಂಟೇನಲ್ಲೇವ. ಅದಾನ ಏನ್ ಅವನೋನ ಹೆಂಗ ಕಾಡ್ತಿರ್ತಾನ. ಯಾ ಯವ್ವ, ಯಾಕ ಇಲ್ಲ ಲೇವ್ವ, ನೋ ಇಲ್ಲಾಂದ್ರ ಕಾಡಸ್ಕೊಂಡ್ ನಿಂತ ಬಿಡ್ತಿತ್ತು. ಅವ್ರ ಖರೆ ಬಾಡೆ ಬಾಡೆ ಬಾಡೆ.
ಅಬಾ ಬಾ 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 ಬಾ.
ಹಾ.
ಏನು ಮಾರ್ಯ, ಈ ಓಣ್ಯಾಗ ಯಾವ್ದೋ ಒಂದು ಹೊಸ ಅಕ್ಕಿ ಬಂದೈತಲ್ಲ, ಭಾಳ ಚಂದ ಕಾಣಕ್ ಕುಂತೈತಿ.
ಕಳ್ಳ ಟಂಕ್ ಟಕ.
ಒಟ್ಟ ನೋಡಿಲ್ಲ ಇದನ್ನ. ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಇವಕ್ಕೇನು ಹೆಣ್ಣುಗಳನ್ನ ಕಂಡವ ಇಲ್ಲ. ಅಲ್ಲಿ ಹೋದ್ರ ಆ ಮುಳ್ ಕಾಡ್ತೈತಿ, ಇಲ್ಲಿ ಹೋದ್ರ ಈ ಮುಳ್ ಕಾಡ್ತೈತಿ. ಏನ್ ಮಾಡಣ ಇವನು?
ಏ ಬಾಲು ರಸಗೂಲು, ಇವು ಹೆಂಗಾರ ಮಾಡಿ ಈಕಿಗೆ ಕಾಳು ಹಾಕ್ಬೇಕಪ್ಪ.
ಕಣ್ಣೋಡ ಕಣ್ಣದರು ಹೆಂಗದವು ಹಂಗ ಕಿತ್ತನ ಗುಂಡನ ಆಡ್ಬಿಡ್ಬೇಕು ಹಂಗ ಆಗಕತ್ತವತಿ. ಮೈ ಎಲ್ಲಾ ಉರ್ಯಾಕತ್ತೈತ್ ನೋಡು, ಹೊರಗೂ ಬರಂಗಿಲ್ಲ, ನೀರ್ ತರಾಕ ಹೋಗಂಗಿಲ್ಲ. ಏನ್ ಯವ್ವ ಇವ್ ಈ ಊರಾಗ ನಮ್ಮಪ್ಪ ಕೊಡಬಾರ್ದ ಕೊಟ್ಬಿಟ್ಟನ್ ಬಿಡ ನನ್ನ. ಕಣ್ಣರ ಕಂಡಂದೈತಲ್ಲ ಹಂಗ ಮಾಡಾಕತ್ತಾವ, ಹಂಗ ದುರ್ಗುಟ್ಕೊಂಡ ನೋಡ್ತಾವ ನೋಡ್ ಹಂಗ.
ಆ ಹೆಂಗಾರ ಮಾಡಿದ ಕಾಳು ಹಾಕ್ಬೇಕಪ್ಪ. ಹರಿಯದ ಮಲೆನಾಡ ಹೆಣ್ಣ, ಬಿತ್ತಲೆ ನಿನ್ನ ಮ್ಯಾಲ ಕಣ್ಣ. ಏನು ಚಂದ ಕುಂತಾಳು ಮಾರ್ಯ, ಯಾರು ಮಾಡ್ಕೊಂಡಿದ್ದಾಳಕಿ ನಮ್ಮ ಓಣ್ಯಾಗ ನಾನು ನೋಡಿಯಲ್ಲ. ಹೆಂಗಾರ ಮಾಡಿ ಕಾಳ್ಸೋಣ. ಟಿಂಗ್ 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 ಟಿಂಗ್. ನಿಜವ ನುಡಿಯಲೇ ನನ್ನ ನಿನ್ನಲ್ಲೇ ಪ್ರೀತಿಯ ರಂಗು ಚೆಲ್ಲಿ
ಏ ಮೂಳ ನೆಲ ನೋಡ್ಕೊಂಡ್ ಹೋಗಯಪ್ಪ, ಎಲ್ಲಾರ ಬಿದ್ದಿಗಿದ್ದಿ ಊರ್ ಮುಲ್ಲ ಹೊಕ್ಕಿನ ತಗೇನ ತೋಲೆ.
ಶಾಬಾಯ್ಸ್ ಕಣ್ಲಾ,
ನಗಸನ್ನ ನೀನು ಸಣ್ಣ.
ಶಾಬಾಯ್ಸ್ ಕಣ್ಲಾ.
ಹಡ ಈ ಮನಿಗೆ ಎಷ್ಟು ದುಡಿದ್ರು ಸಾಲಂಗುಲ್ ಹೋಗವ್ ನಾವು, ಸಾಕ್ ಸಾಕಾಗಿ ಹೋಗೈತಿ ನನಗಂತಿ ಮರ. ಪಮ್ಮು, ಏ ಪಮ್ಮು, ಓ ಒಂದಿವ್ಸ ನೀರ ತಂಬಾರಿಪ್ಪ ಕುಡ್ಯಾಕ.
ಏ ಏನ್ರಿ ನಿಮ್ದು ಈಗಾರ ಬಂದಿರಿ ಹೊಲದಿಂದ ಅಲ್ಲೇ ಚಲೋ ಮಾಡಿದ್ರಲ್ಲ, ಬೆಳಗ್ಗೆಯಿಂದ ಸಂಜೆ ಮಟ್ಟ ಕೆಲ್ಸ ಮಾಡ್ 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 ಸಾಕಾಗೈತಿ. ಆ ಕಡೆ ನೋಡಿದ್ರ ಆ ಮೂಳ್ ಕಾಡ್ತಾನ, ಈ ಕಡೆ ನೋಡಿದ್ರ ಈ ಮೂಳ್ ಕಾಡ್ತಾನ, ಸಾಕಾಗೈತಿ. ಎಂತ ಊರಿ ತಂದ್ಕೊಟ್ಟನ್ರಿ ನಮ್ಮ ಅಪ್ಪ ನನ್ಗೆ.
ಯಾವ ಕಾಡಿದು ಲೇವು ನಮ್ಮೂರ್ ಮಂಗ್ಯಾ ಹುಡುಗರು ಇವು ಇಂತ ಕಿಡ್ಡಿ ಹೊರೆನ ಮಾಡ ಮಾಡ್ತಾವ ನಮ್ಮ ಮಂಗ್ಯಾನ್ ಹುಡುಗರು.
ಬರ್ಗೆಟ್ಟದ್ರಗತೆ ನಿಂತು ಬಿಟ್ಟಿರ್ತಾರ, ಇಲ್ಲೊಂದ್ ಮೂಳೆ ಐತಿ ಅಲ್ಲೊಂದ್ ಮೂಳೆ ಐತಿ, ಸಾಕಾಗೈತಿ. ಹೊರಗ್ ಹೋಗಾಕ ಭಯ ಆಕತೈತಿ ನನಗ. ನಿಮ್ ನೋಡ್ರ ಇದೊಂದ ಏನ್ರಿ ನಿಮ್ಗ ಚಾ ಬೇಕನ?
ನೀರ್ ತಂಬಾರ ಒಂದ್ ಚರಿಗೆ ಕುಡ್ಯಾಕ. ಏ ಏನ್ ದಡ್ಡ ಬಡ ಸಪ್ಳ ಚಾಲೂ ಮಾಡಿಯ ನೀನ? ಬಂದರ ಬಾಯ್ಲಿ ಏನಾಗೈತಿ ಹೇಳ ಬಾಯ್ಲಿ.
ತೋರಿ ನೀರ್. ನಿಮಗೇನ್ ಹೇಳ್ಬೇಕ್ರಿ ನಾನು? ಹೇಳ್ ಹೇಳ್ ಹೇಳ ಸಾಕಾಗೈತಿ ನನಗ. ಆ ನಮ್ಮಪ್ಪ ನೋಡ್ರಿ ನಿಮ್ಮಂತ ಗಂಡು ಕೊಟ್ ಕುಂತಾರ ನನ್ನ. ನಾ ನೋಡಿದ್ರ ನಿಮ್ ಮದ್ವೆ ಆದ್ಮೇಲೆ ಹೆಂಗ ಹೆಂಗ್ ಹೆಂಗ್ ಇರ್ಬೇಕ್ ಅನ್ಕೊಂಡಿದ್ದೆ, ನೋಡಿದ್ರ ಯಪ್ಪಾ ಸಾಕಾ ಹೋಗ್ಬಿಟ್ಟೈತಿ ನಮಗ್ ನಿಮ್ ಊರಿಗ್ ಬಂದ್.
ಹ್ಮ್
ಅಲ್ ನೋಡಿದ್ರ ಆ ಒಂದ್, ಇಲ್ ನೋಡಿದ್ರ ಈ ಒಂದ್, ಏನ್ ಹೇಳಿರಿ? ಒಂದ್ ದಿನನಾರ ಏನಾತ್ ನಿನಗ, ಹೆಂಗಾತ್ ನಿನಗ, ಏನಾರ ಕೇಳಿರೇನ್ರಿ ನೀವ? ಆ
ಯಾಕ ಏನಾಗೈತಿ ಹೇಳಿಲ್ಲ. ಸೂಕ್ಷ್ಮತಿಯಿಂದ ಯಾರ ಏನ್ ಮಾಡ್ಯಾರ ನಿನಗ, ಏನಾಗೈತಿ ಹೇಳಲಿ ಒಟ್ಟ.
ಏನಾಗೈತೆ ಅಂತ ಏನ್ ಹೇಳಿರಿ ನಾನು? ಈ ಕಡೆ ಹೋದ್ರ ಈ ಕಡೆ ಬಡೆ ಕಾಡ್ತಾನ, ಈ ಕಡೆ ಹೋದ್ರ ಈ ಕಡೆ ಬಿಳೆ ಬಡೆ ಕಾಡ್ತಾನ. ನಾನ್ ಎಲ್ ಹೋಲಿ?
ಕರ್ಯ ಬಿಳ್ಯ ಏನ ಸಾಧ್ಯತೆ ಮಾಡಾಕತ್ತಾರ ಮಕ್ಕಳು ಇವ್ರು, ಇವ್ರಿಗೆ ಒಂದ್ ಏನಾರ ಮಾಡ್ಬೇಕು ನಾವು. ಈಗ ಒಂದ್ ಕೆಲಸ ಮಾಡೋಣ, ನಾ ಹೇಳ್ತಾನೆ ಹಂಗ ಮಾಡ.
ಏನ್ ಮಾಡನ್ರಿ?
ನಾಳೆ ಮೂರ್ ಗಂಟೆಕ ಅವಂಗ ಬಾ ಅಂತ ಹೇಳ.
ಯಾರಿಗ್ರಿ ಆ ಕರೆ ಬಡೆ?
ಕರೆ ಬಡ್ಯಾಗ ಮೂರ್ ಗಂಟೆಗೆ ಬಾ ಅಂತ ಹೇಳ.
ಹಾ ಹಾ ರೀ.
ಇವ್ ಬಿಳೇದ ಅವಂಗ ಮೂರುವರೆಗೆ ಬಾ ಅಂತ ಹೇಳ.
ಹಾ
ಆಮೇಲೆ ಮುಂದಿನ ಪ್ಲಾನ್ ನಾ ಹೇಳ್ತೇನೆ ನಿನಗೆ. ನೀ ಅಷ್ಟು ಮಾಡೋನು, ಹೇಳ್ದಂಗೆ ಕೇಳಿ ನೀನು ಏನ ಅಷ್ಟು ನಾಳೆ ಬಾ ಅಂತ ಹೇಳವ್ರಿಗೆ ಮಾಡೋನ್, ಮಜಾ ಮಾಡೋಣ ಅವ್ರಿಗೆ.
ಹಾ ಆತ್. ಹಾ
ಮಕ್ಕಳಿಗೆ ಐತೆ ಅವ್ರಿಗೆ ಒಬ್ಬೊಬ್ಬರಿಗೆ ಮಾಡೋನ್, ಕರ್ಕೊಂಬಾನಿ ಅವ್ರನ್ನ. ಹ್ಮ್ ಬರ್ಲಿ ಅವ್ರು. ಹ್ಮ್ ಹಾ
ಆತ್ ತೋರಿ, ಹಂಗ ಮಾಡ್ತೇನಂತ ಅವಂಗ ಹೇಳ್ತೇನಂತ.
ಬಂಗಾರ.
ಬಟ್ ಉಣ್ಣಾಕ ಏನಾರ ಮಾಡಿನ? ಏ ನನ್ನ ಬಂಗಾರಿ, ಬಟ್ ಏನ್ರ ಮಾಡಿದ್ರ ಕೊಡಬಾರ ಉಣ್ಣಾಕ.
ಬರ್ರಿ, ನಿಮಗಂತ ಮಾಡೇನಿ ಎಲ್ಲಾನು ಕೊಡ್ತೇನ.
ಓ ಮಲ್ನಾಡಡಿಕೆ ಮೈಸೂರು ಇಲ್ಲಿ ಹುಬ್ಬಳ್ಳಿ ಎಲ್ಲಿ ಅದಾವ? ಎಲ್ಲಿ ಹೊಂಟಿ?
ಗುದ್ದಬಾರ್ ಜಾಗಕ್ ಗುದ್ದಿದ್ರ ಆಗ್ಬಾರ್ದ ಆಗಿ ಮೂಲಿ ಗುಂಪಾಯ್ ಕುಂತಿಯ ಮಾರ್ರೆ, ಎದಕ್ ಬೇಕ್ ನಿನಗಿಲ್ಲ ಬಾರ ಸೋಗ.
ಅದು ಗುದ್ದ ಹೊಲ್ದಾಕ ಮತ್ ನಾ ಏನ್ ಹೇಳಿದ್ನಲ್ಲ, ಏನ್ ಮಾಡಿದ್ ಮತ್ತ?
ನನಗೂ ನೀ ಕಾಡ್ಸೋದ್ ನೋಡ್ ನೋಡ್ ನೋಡಿ ಸಾಕಾಗ್ ಹೋತ್ಪ.
ಹ್ಮ್ ಹಾ ಹಾ ಮತ್ತೆ ಯಾವಾಗ ಬರ್ಲಿ ಹೇಳ ಚಿನ್ನೋ ಬಂಗಾರ? ಹಂಗ್ಯಾಕ್ ಮಾಡತ್ತಿ ನಾನು ನೋಡಿ, ಬರೇ ದೂರ ದೂರ ಹೊಂಟಿಯಲ್ಲ.
ದೂರ ದೂರ ಯಾಕೆ ಹೋಗ್ಲಿ, ಹತ್ರ ಬರ್ತೇನಂತ.
ಕುರಿ ಕಟ್ಟಿ ಬರ್ಲಿ ನಂಗಾರ ದೌಡ.
ಏ ಈಗ ಬೇಡ, ನಾಳೆ ನನ್ ಗಂಡ ಮನ್ಯಾಗ ಇರಂಗಿಲ್ಲ.
ಹಾ ಹಾ ಹಾ
ಮೂರ್ ಗಂಟೆ ಕರೆಕ್ಟಾಗ ನಮ್ ಮನಿಗ್ ಬಂದ್ಬಿಡ.
ಹಾ ಬರ್ಲ್ಯಾ?
ಹಾ,
ಹಾ ಲಪಾಟಿ ಮೇಲೆ ಬರ್ತಾನ ನೋಡ್ ಹಂಗಾರ.
ನೀ ಎದ್ರ ಮೇಲಾರ ಬಾ, ಮೊದ್ಲ ಟಗರ್ನ ಗಟ್ಟೆ ಹಿಡ್ಕ.
ಹಾ ಹೋ ಬರ್ತಂತು. ಹಾ ಹೌದ್ ಹುಲಿಯ.
ಹಾ
ಏ ಹುಡ್ಗು ಹೋಗ್ಬಿಡ್ರಿ ನಾಳೆ. ನಡಿಪ ನಡಿ ನಡಿ ಎಲ್ಲ ಫಾಸ್ಟ್ ನಡಿ.
ಬಾರ ಲಡ್ದು ಬಾ, ಐತ್ ನಿನಗ್ ನಾಳೆ ಮಾರಿ ಹಬ್ಬ. ಎಷ್ಟ್ ಕಾಡ್ಸಾಕತಿಯಲ್ಲ ನನಗ, ನಾಳೆ ನಿನಗ ಅಷ್ಟ ತೋರಿಸ್ತೇನಂತ ಏನಂತ ಹೇಳಿ.
ಆರಿಂಚು ನಂದು ಬೋರ ಒಗಿತದ ಪುಲ್ಲ ನೀರ, ಎಷ್ಟು ಬೇಕ ಅಷ್ಟ ನೀನು ತುಂಬುಕೋರ, ಎಷ್ಟು ಬೇಕ ಅಷ್ಟ ನೀನು ತುಂಬುಕೋರ.
ಆ ಬಂದಾನ್ ಇಲ್ಲೇ ಅದಾನ ಈ ಮೂಳ. ಇವಂಗ್ ಹೆಂಗಾರ ಮಾಡಿ ಕರಿಬೇಕಲ್ಲ.
ಒಂದು ಒಂಟು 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 ಕೊಟ್ಟಳಪ್ಪ ಕೊಟ್ಟಳು ಮುದ್ದು ಮನಸ್ಸು ಕೊಟ್ಟಳು ನನ್ನ ಚೆಲುವಿನ ರಾಣಿ, ನನ್ನ ಮುದ್ದದ ರಾಣಿ.
ಬಾ ಬಾರ ಮೂಳ, ನಿನಗ ಹಾಡಾಕತ್ತಿ ಹಾಡ ಹಾಡ್ ನಾಳೆ ಐತಿ ನಿಂಗ.
ಕರೆದಲ್ಲ ಮತ್ತೆ ಎಷ್ಟು ಇಷ್ಟ ಅಲ್ಲ ಇವತ್ತು ಕಾಣಿಸೋದನ ದಿನ ಕಾಣಿಸ್ತಿ, ಇವತ್ತ ಕರೆದಿ ಅಂತೂ ಇಂತೂ ಒಪ್ಕೊಂಡಂಗ ಅಂದಾಗ ಆತಂಗಾರ.
ಅದು ಈ ನೀನು ಕಾಡ್ಸೋದ್ ನೋಡ್ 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 ನಂಗೂ ಸ್ವಲ್ಪ ಮನಸ್ ಬಂತಾ, ಅದಕ್ಕ ಕರೆದೆ ನಿಂಗ.
ಹಾ ಕಳ್ಳಿ ಮತ್ತ ಮುಂದೆ
ಮುಂದ ಏನಿಲ್ಲ, ನಾಳೆ ನನ್ ಗಂಡ ಇರಂಗಿಲ್ಲ.
ಹ್ಮ್ ವಾ ವಾ ವಾ. ಹಾ
ಮೂರುವರೆಗೆ. ಎಷ್ಟು ಕೇಳ?
ರಾತ್ರಿ ಮೂರುವರೆ.
ರಾತ್ರಿ ಮೂರುವರೆಗೆ ಬಂದ್ ಏನ್ ಮಾಡ್ತೀನಿ? ನನ್ ಗಂಡ ಇರ್ತಾನಿಲ್ಲ ಮನ್ಯಾಗ.
ಏ ಹೌದಪ್ಪ, ಮತ್ತ ಮಧ್ಯಾಹ್ನ ಮೂರುವರೆಗೆ.
ತಲಿನೇ ಇಲ್ಲಲ್ಲ ನಿಂದು.
ಇಲ್ಲ, ಮೂರುವರೆಗೆ ಬರ್ತೀವಿ.
ಮಧ್ಯಾಹ್ನ ಮೂರುವರೆಗೆ.
ಹಾಂ, ಒಟ್ಟು ನುಗ್ಗಿಕಾಯಿ ಪಗ್ಗಿಕಾಯಿ ಗಿಳಿಗೆ ಮಾಡಿಡ ಬಂದು ಬಿಡ್ತೇನೆ.
ಹಾ, ಬರಬೇಕಾದ್ರೆ ನುಗ್ಗಿಕಾಯಿ ಹಿಡ್ಕೊಂಡ ಬಾ.
ನಾ ಬಂದ ಮೇಲೆ ಮಾಡಾಕಿ ನೀ ಮೊದ್ಲ ನಿನ್ನ ಗಂಡಿಗೆ ತರಿಸಿಡು.
ನೀ ಬಂದ್ಮೇಲೆ ನಾನು ನೀನ್ ಸೇರಿ ಇಬ್ರು ಮಾಡಿ. ನನ್ನ ಗಂಡಗೆ ಯಾಕೆ ಹೇಳಿ, ನೀನೇ ಹಿಡ್ಕೊಂಬಾ, ನಿನಗ ಮಾಡ್ತೇನಂತ.
ಆಯ್ತು, ಹೆಂಗಾರ ಮಾಡೋಣ, ಸಿಕ್ಕ್ರ ಹಿಡ್ಕೊಂಬರ್ತಾನೆ, ಇಲ್ಲ ಹಂಗ ಬರ್ತಾನೆ.
ಹಾ ಹಾ, ತಗೊಂಬಾ, ಮೈಸೂರ್ ಪಾಕ್ ತಗೊಂಬಾ.
ಪೇಡೆ ತೊಂಬರ್ಲೆ. ಮೈಸೂರು ಪಾಕ, ಮೈಸೂರು ಪಾಕ ಅಂದ್ರೆ ಅಷ್ಟು ಜೀವದಿನ್ನಿ.
ಹಾ ಹಾ,
ಆ ಬರ್ಲೆ
ಮರಿಬೇಡ.
ಇಂಥ ಬರ್ತಾನೆ ಬರ್ತಾನೆ.
ಮೂರುವರಿ ಮೂರುವರಿ. ಹಾ,
ಮುರುವಾರಿ ಮುರುವಾರಿ ಮತ್ತೆ ಯಾವಾಗ ಆಕತಿ ಮೂರುವರಿ, ಯಾವಾಗ ಆಕತಿ ಮೂರುವರಿ.
ಮೂರುವರೆಗೆ ಬರ್ತೀಯ? ಊರ್ ಮೂಳ ನಿನ್ನ ಆರೂವರೆ ಮಾಡಿಡ್ತೇನೆ ತಡಿ ನಿನಗ. ನಾನು ನನ್ನ ಗಂಡ ಒಂದ್ ಚಲೋ ಪ್ಲಾನ್ ಹಾಕೊಂಡೇವಿ, ಹಂಗ ಮಾಡ್ತೇನೆ ನಿನಗ. ಬಾ ನೀ ನಾಳೆ ಮೂರುವರೆಗೆ.
Ready, one two three four.
ಎರಡೂವರೆ ಆತ ಲೋಪ, ಮೂರು ಗಂಟೆಗೆ ಬಾ ಅಂತ ಹೇಳ್ಯಾಳ ನನಗ. ಯಾವ ಹುಡುಗರಿಲ್ಲ ಏನಿಲ್ಲ. ಮೂರು ಗಂಟೆಕ ಹೋಗಿ ವ್ಯವಸ್ಥೆ ಹಾಕ್ಬೇಕು ಇವತ್ತ. ನೋಡೇ ಬಿಡು ನೀ ಏನಕತ್ತೆ ಇವತ್ತು. ಏನಾರ ಮಾಡಿ ಹಳಿ ಶಾವ್ಗ್ಯಾರ ಮಜ್ಜಿಗೆ ಮಾಡಿ ಬಿಡೋದು ಇವತ್ತು. ಹಳಿ ಶಾವ್ಗ್ಯಾರ ಮಜ್ಜಿಗೆ ಮಾಡಿ ಹೊರ್ತ ಹಾಕಿ ಬಂದ್ ಬಿಡೋದು ಇವತ್ತು. ಹಾಂ, ಇಷ್ಟ ಮಾಡೋನು. ಒಂದ್ ವೇಳೆ ಆಕಿ ಗಂಡ ಬಂದಾನಂದ್ರು ನನಗೇನ್ ಮಾಡ್ದಾನವ ಆಕಿ ಗಂಡ? ಪಟ್ಟಣ ಹಾರಿ ಓಡಿ ಹೋಗ್ಬಿಡ್ತಾನ ಹಿಟ್ಟು ಬಕಲಗಾಸಿ. ಇಂದ ಹೊರ್ತ ಹಾಕಿ ಬಿಡು ನೀವತ್ತ, ನೋಡೇ ಬಿಡು ನೀವತ್ತ.
ಪಮ್ಮು
ಹಾ, ಮೂರ್ ಗಂಟೆ ಆತಲ್ಲ, ಬಂದ ಇವು ಖರೆ ಬಾಡ್ಯಾ.
ಪಮ್ಮು ಪಮ್ಮು, ಏ ಏನ ನೀನು ದೌಡ್ ಕರೆಕ್ಟ್ ಮಂದಿ ನೋಡ್ತಾರ. ನಡಿ ಒಳಗ್ ನಡಿ, ಕಪ್ಪ ನಡಿ, ನಡಿ ಒಳಗ್ ಹೋಗ್ ಕಪ್ಪ ನಡಿ ಅಂತ ಹೇಳ. ಏ ದೌಡ್ ಹೇಳ ಬೇಡ ನೀನು. ಏ ನೀನು ನೀನು ಲೇಟ್ ಆಗತ್ ಮತ್ತ. ಬಾ ಬಾ ಬಾ, ಎತ್ತ ಹೋಗೋಣ ಎತ್ತ ಹೋಗೋಣ.
ಏ ಏ ಏ ಏ ಎದಕ್ ಎದಕ್ ಓಡಾಡಾತಿ?
ಹ್ಮ್ ಏ ಹ್ಮ್
ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ. ಅಲ್ಲ, ಕರೆಕ್ಟ್ ಮೂರಂದ್ರ ಅದೇ ಅಲ್ಲ ನೀನ್ ರಾತ್ರಿ ನಿದ್ದಿ ಗಿದ್ದಿ ಮಾಡಿನ ಇಲ್ಲ?
ಮತ್ ಅಲ್ಲ, ನೀ ಹೇಳ್ಬಿಟ್ಟಿ ನನಗ್ ನೋಡಿದ್ರ ಕೈಕಾಲ್ ನೆಲದ ಮ್ಯಾಗ ನಿಲ್ವಲ್ವು, ಏನ್ ಮಾಡ್ಲಿ ಅಂತೇಳಿ ನನಗ್ ತಡ್ಕೊಳೋದಾಗ್ಲಿಲ್ಲ, ಅದಕ್ಕ ಬಂದ್ಬಿಟ್ಟೆ ಕರೆಕ್ಟ್ ಮೂರ್ ಗಂಟೆಕ.
ಮತ್ತೆ ಎಲ್ಲಿಗು? ಹೌದಾ?
ಹಾ,
ಹೌದು, ಮತ್ತೆ ಯಾವ್ದಾರ ಹುಡುಗಿ ಲವ್ ಗಿವ್ ಮಾಡಿ ಏನ್ ನಾನ ಫಸ್ಟ್
ಯಾರ್ ಲವ್ ಮಾಡ್ತಿದಿ ನೀ? ಒಂದಿನ ಗಂಡ ಇಲ್ಲ ಬಡ ತಗ ಚಲೋ ಆತ್ ಹೋಗ್ಲಿ ತಗ ಹಾಳಾಗ್ಯಾವ.
ಹೊಲಕ್ಕ?
ನಾವ್ ತೊಗೊಂಡ್ ಏನ್ ಮಾಡ್ತಿ? ಅದಕ್ಕ ಈಗ ಬಂದನಿಲ್ಲ, ಮತ್ ಏನಾರ ಲವಿ ಡವಿ ಚಲೋ ಮಾಡೋಣ ನಿನ್ ಮ್ಯಾಗ.
ಏ ಲವ್ ಡವ್ ಇರ್ಲಿ ತಡಿ, ನಿನಗಂತ ಅಡ್ಗಿ ಮಾಡೇನ್ ನಾನ, ಮತ್ ತಿನ್ನಗಿಲ್ಲ ನೀನ?
ಹಾ, ಏ ಯಾವ ಹುಡುಗೋಪ ಅಡಿಗೆ ಮುನ್ನಾಕ ಬಂದನೆತ್ ಮಾಡಿ ನಾ ಅಲ್ಲಿಂದ ಇಲ್ಲಿ ಮಠ.
ಮತ್ ತಿನ್ನದಕ್ಕ ಬಂದಿ?
ಏ
ಏನೇ
ಎಲ್ಲಾ ಹೇಳ್ಬೇಕ ನಿನಗ ನಾನು ಎದಕ್ ಬಂದನೆ ಅನ್ನೋದ.
ಈ ಬಾ ಯಾಕ್ ಮಾಡಾಕತ್ತಿ? ನನ್ ಗಂಡ ಹೊಲಕ್ ಹೋಗಿರ್ತಾರ ಅಂತ ಗೊತ್ತಿರ್ತೈತಿ, ಹಗರಾಗ್ ಮಾತಾಡು.
ಇಲ್ ತೋ, ಮತ್ತ ಮಾತಾಡೋಕ್ಕಿಂತ ಹಗುರಾಗಿ ಏನಾರ ಮಾಡೋನು.
ಏ ನಾನು ಈಗ ಅಡ್ಗಿ ಮಾಡಿ ನಿನ್ ಸಂಬಂಧ ಅಂತ ಹೇಳಿ ನೀನು ಒಮ್ಮೆ ಊಟ ಮಾಡ್ಲಿಲ್ಲ ಅಂದ್ರೆ ನಂಗ್ ಬೇಜಾರಾಗಂಗಿಲ್ಲ.
ಅಡಿಗೆ ಅಂದ ಉಣ್ಣ ಹೊತ್ತಲ್ಲ ಇದು. ನನ್ನ ಮಾತ್ ಕೇಳ. ಯಾ ನಿನ್ ಗಂಡ ಬಂದ್ಗಿಂದ್ರ ಇಬ್ಳಾರ್ನಾಗ ತಿರ್ಬ್ಯಾಡ್ತಾನ ಬಂದ್ರವ.
ಏ ನನ್ನ ಗಂಡಗ್ ಹೇಳೇನ್ ನಾನ, ಅವಂಗ ಅಡ್ಗಿ ಮಾಡಿ ಕಳಿಸ್ಬಿಟ್ಟೆನ್ ನನ್ನ ಡಬ್ಬಿ ಕಟ್ಟಿ.
ಹಾ ಹಾ
ಅವ್ ರಾತ್ರಿನ ಬರ್ತಾನ, ನೀ ಹೆದ್ರಾಕ್ ಹೋಗ್ಬೇಡ.
ಇರ್ಲಿ ಬಾ, ಆ ಉಣ್ಣದ್ ಬೇಡ, ಆರಾಮ್ ಏನ್ರ ಎಲ್ಲಾ ಮುಗ್ದಿಂದ ಆರಾಮ್ ಉಣ್ಣನಂತ.
ಏನ್ ಮುಗುದಿಂದ ಮೊದ್ಲ ಊಟ ಮಾಡು ಚಂದಾಗ, ಆಮೇಲ್ ಮಾಡೋಣಂತ.
ಆ ಹಾ ಅಲ್ಲ ಮೂರುವರೆ ಆತ, ಏನ್ ಮಾಡತ್ತಿ ನೀನು?
ಮೂರುವರೆ ಆತಾ? ತಡಿ, ಪದ್ದಸರಿ ಊಟ ಮಾಡೋಣಂತ ನಾನು ನೀನು. ತಡಿ, ಮೂರುವರೆ ಆತಲ್ಲ?
ನೋಡು ಕರ್ಮದ ಬಾಳೆ. ಏಪಾ ನಾ ಏನ್ ಹೇಳತ್ತೇನೆ ನಿನಗ? ನಿನ್ ಗಂಡ ಬಂದ್ಗಿಂದಾನ ಗಪ್ಪನ ಏನ್ ವ್ಯವಸ್ಥೆ ತಗೊಳನ್ ಬಾ ಅಲ್ಲಿ ಹೋಗಿ. ಅಲ್ಲ ಮೂರುವರೆ ಆತ್ ಬ್ಯಾಡ, ಟೈಮ್ ಬಾರ, ಬಾಳ ಕಾಸು ಬೇಡ, ಕಾಸು ಬೇಡ ಬಾಳ ಬಾರ.
ಹ ಏ ಮೂರುವರೆ ಆಗೈತಲ್ಲ, ತಡಿ ಒಂದಿಟ. ಅಯ್ಯೋ ಕದ ಬರ್ಸತ್ತಾರ, ನನ್ ಗಂಡ ಏನಾರ ಬಂದ್ಗಿಂದ ನಾವು ಊಟ ಟೈಮ್ ಒಂದ್ ಆಗೈತಿ.
ಏನ್ ಮಾಡೋದ ಈಗ? ಏನ್ ಮಾಡೋದ?
ಅಯ್ಯೋ ನಂಗೂ ಏನ್ ಮಾಡ್ದ ಅಂತನ ಗೊತ್ತಾಗಲ್ದ.
ನನ್ನ ನೋಡ, ನನ್ನ ನನ್ನ ಕಿವು ಮಡಿ ತಪ್ಪಿಸ್ತೀಯ ನೀನ್ ಈ ತರ ಮಾಡಿ.
ತಡಿ,
ವಾ ಯಪ್ಪ ವಾ, ಅಯ್ಯೋ ಸೀರೆ ಉಡ್ಸಾತಲ್ಲೋ ಬಾ.
ಇದನ್ ತಗೋ, ಇದನ್ ಪಟ ಪಟ ಸೀರೆ ಉಟ್ಕೊ ಹೇಳ್ತೇನೆ ನಾನು. ಏ ಲಗು ಲಗು ಉಟ್ಕೊ, ಈ ಲಗು ಲಗು ಕದ ಬರ್ಸಾತಾರ.
ಏ ತಡಿಯ, ಅಲ್ಲೇ ನಾ ಏನ್ ಹೇಳ ತೋಪಾ, ತಡಿ ತಡಿ, ಕೈ ಬಿಡ ನಾ.
ಅಯ್ಯೋ ಲಗು ಲಗು ಉಟ್ಕೋರಿ, ನೀವ್ ಯಾಕ್ ಟೈಮ್ ಮಾಡಾತ್ರಿ?
ಯಪ್ಪ ಎಂತದ್ ಬಂತು ಬಾರ ಬಾರ ನನಗೆ.
ಅಯ್ಯೋ ಚಂದ ಉಟ್ಕೋರಿ, ನೀವು ಕಾಡಾತೈತಿ.
ಅಯ್ಯೋ ಯಪ್ಪ, ನಡಿ ನಡಿ ಹಾತ್ ಹೋಗು. ಈ ಶರ್ಗ್ ಗೊತ್ತ ತಗೋ, ಇಲ್ಲಿ ಇಲ್ಲಿ ಮುಕುಳಿ ಕುಂಡಿ ಮೇಲೆ ಸರಿ ಮಾಡಿ ಸೀರಿ ಅದನ್ನ ನೋಡಕಿನ ಕಿನ ಮಾಡೋದು ಯಪ್ಪ.
ಏ ಕೂತ ಯಾರೇ ಕುಂದ್ರ ಅಲ್ಲ, ಕದ ಒಂದ್ ಬರ್ಸಾತಾನ ನನ್ ಗಂಡ ಬಂದಂದ್ರ.
ನನ್ನ ದುಬ್ಬುದಾನ ಹಂಗೆ ಹರಿತಾಳು ಯಪ್ಪ ಆಕಿ.
ಕುಂದ್ರಿ, ಬೀಸ್ರಿ ಅದನ್ನ ಬೀಸ್ರಿ.
ಆಯ್ತು ನಡಿ ನಡಿ. ಒಳಕಲ್ಲ ಬೆಳಗ್ಯಾವ.
ಪಮ್ಮ ಪಮ್ಮ ಏ ಪಮ್ಮ ಕದಾ ತೆಗಿ.
ಬಂದೆ.
ಎಷ್ಟೊತ್ತ ನಿನ್ನ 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 ಚೆಕ್ ಎಷ್ಟು ಮಂದಿ ನೋಡಿ ಗಿಡ.
ಏ ಯಾಕ ಯಾಕ ಯಾಕ?
ಯಾರು ನೋಡಿದ್ರೆ ಏನ್ ಮಾಡ್ತಿ?
ಏ ಏ ಏ ಯಾಕ? ಏ ಚಿಲ್ಕನ ಹಾಕಾಕ್ ಬರವಲ್ದ, ಮುಂದ್ ಹೆಂಗ?
ಅದೆಲ್ಲ ಕಲಿಸ್ಕೊಡ್ಬೇಕೈತಿಲ್ಲ. ಇದು ನಿಮ್ಮ ಮನಿ ಚಿಲಕ ನನಗೆ ಗೊತ್ತಿಲ್ಲ. ಹಾಕ್ಯಾರ ಹಾಕೈದನ. ಸಾಕು ಸಾಕು.
ನಡಿ.
ಕುಂದ್ರ ಕುಂದ್ರ.
ಇರ್ಲಿ ಇರ್ಲಿ, ನಮ್ದ ಜಾಗ.
ಜಾಗ ನಿಮ್ದಾದ್ರ ನೀನು ನಮ್ಮಕ್ಕೆ ಆಗೋದು.
ಹಾ
ಹಾಂ ಮತ್ತೆ
ನುಗ್ಗಿಕಾಯಿ ತಂದೆ ಇಲ್ಲಲ್ಲ.
ನುಗ್ಗಿಕಾಯಿ ತುಸ ತುಟ್ಟಿಗೆ ಅವನೇ ಮಾಡಿಡ ಅಂತ ಹೇಳಿದ್ರೆ ನೀನು ಮಾಡ್ಲಿಲ್ಲ. ನಾನು ಸುಮ್ಮನೆ ನಿಂತು ನ್ಯಾಸ್ತಾಗಿಲ್ಲ.
ಮತ್ತೆ ಮುಂದೆ
ಮುಂದ ನೀ ತರಲ್ಲ ಅಂತ ಗೊತ್ತಿತ್ತ ನಂಗ ನುಗ್ಗಿಕಾಯಿ, ಅದಕ್ಕ ನಾನ ಅಡಿಗೆ ಮಾಡಿಟ್ಟೇನಿ.
ನಿನ್ನ ಜಾಸ್ತಿ ಆಗು
ನಿಂದು ನುಗ್ಗಿಕಾಯಿ ಸಾಂಬಾರ್, ನುಗ್ಗಿಕಾಯಿ ಪಲ್ಲೆ, ನುಗ್ಗಿಕಾಯಿ ಚಟ್ನಿ ಎಲ್ಲಾನು ಮಾಡಿಟ್ಟೇನಂತ.
ಹೂವ ಹೂವ ಬಂಗಾರಿ ಸಿಂಗಾರಿ ಏನು ಜಾಸ್ತಿಯಿಂದ ಮಾಡಿ ನನಗೆ ನುಗ್ಗಿಕಾಯಿ ತರ್ಬೇಕಂತ ಮಾಡಿದ್ದೆ.
ಹಾ
ರಾತ್ರಿ ಈ ಕಡೆ ಮಕ್ಕೊಂಡ್ರು ನಿದ್ದೆ ಹತ್ತೋಲು, ಆ ಕಡೆ ಮಕ್ಕೊಂಡ್ರು ನಿದ್ದೆ ಹತ್ತೋಲ್ಲ. ಬರೀ ಬರೀ ನೀನ ಕನಸ್ನ್ಯಾಗ ಬರ್ತೀಯ, ನನ್ನ ಕನಸಿರ ನಾರಿ.
ಏಕ ಹೌದಾ?
ಹ್ಞೂ
ನನ್ನ ಫಸ್ಟ್ ಲವ್ ಮಾಡಿದ್ದೆ.
ಎಷ್ಟು ದಿನ ಆತ ನಾನು ನೀವು ಊರಿಗೆ ಬಂದಿ ಬಂದಿ ಏನೇನು ಕೆಲಸನ ಮಾಡಿಲ್ಲ, ಬರೇ ನೀನ್ ನೋಡ್ಕೊಂತ ನಮ್ಮನೆ ಹುಚ್ಚ ಹಿಡ್ದಿತ್ತು.
ಏನು? ಹಾ ಮತ್ತಿನ್ನೇನ್ ಮಾಡತ್ತಿದ್ದೆ?
ನೀ ಕರೀತ್ಯಾಳ ಇಲ್ಲ ಕರಿತ್ಯಾಳ ಇಲ್ಲ.
ಏನ್ ಅಡಿಗಾಡ್ತೈತೋ ಮಾರ ಗೂಟಿದ ಹೋಗೋ ನಮ್ಮ ಗೂಟಪ್ಪ. ಒಳಗೆ ಏನೋ ಸಪ್ಲಕತ್ತಲ್ಲ.
ನಿನಕಿಂತ ಪುಂಡದ ನನ್ ಗಂಡ, ಅದಕ್ಕ ಗಟ್ಟಿ ಅಂದ ಮಾಡ್ಸ್ಯಾನ.
ನೋಡು ನೀವತ್ತ ಗುರ್ತಾಕತ್ತಲ್ಲ ಪುಂಡದನಿ ಅಂತ.
ಹಾ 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 ತಡಿ ಒಂದ್ ಐದ ನಿಮಿಷ
ಹಾ
ಗದ್ಲ ಅದು ಎಬ್ಸಾಳ ಒಳಗಿಕ್ಕಿ ಗಂಡ ಬಂದಿಗೆ
ತಡಿಯ.
ನೀಡ್ಕೊಂಡ್ಬಿಡ್ಬೇಡ, ಆಮೇಲೆ ಉಣ್ಣೋಣಂತ.
ನಾನು ಕಾಂದತಿ. ಸರಿ.
ಹೌದಾ?
ಹ್ಮ್ ಏ ಕೇಳ, ಬರೀ ಮಾತಿನಾಗ ಹೊಟ್ಟೆ ತುಂಬಿಸ್ತೇನೆ.
ಈಗ ಕರದ್ಮೇಲೆ ಖುಷಿ ಆಗೈತಿಲ್ಲ?
ಮತ್ತ ಮುಂದ
ಮುಂದೆ ಐದ ನಿಮಿಷ ತಡಿ, ನೀನು ಹೊಟ್ಟೆ ತುಂಬಾ ಊಟ ಮಾಡಿಸ್ತಾನಂತ.
ಹೌದಾ?
ಹಾ
ಪಮ್ಮಿ, ಏ ಪಮ್ಮಿ, ಪಮ್ಮಿ, ಏ ಪಮ್ಮಿ,
ಓ ಕಕ್ಕ ಬರ್ತಾನ ನನ್ ಗಂಡ ಬಂದಲ್ಲ, ಏನ್ ಮಾಡೋದೀಗ? ಏ ಏ ಏ ಬಾರ ಲಗುನ, ನನ್
ಯವ್ವ ಯಾರು ನೋಡಿ
ಪಮ್ಮಿ, ಏ ಪಮ್ಮಿ, ಬಾಗಲ ತೆಗಿ.
ಗಂಡ ಅಲ್ಲಿ ಬಡಾನ. ಏ ಮಾರ ಮಣ್ಣಾಗ್ಲಿ ಇಲ್ಲಿ ಬ್ಯಾಡ ಬಾ, ಅಂದ್ರೆ ಹೊಡ್ಸಿರ್ತೀನಿ ನೀನ.
ಪಮ್ಮಿ, ಪಮ್ಮಿ, ಏ ಪಮ್ಮಿ, ಬಾಗಲ ತೆಗಿ.
ಲೋಲ ನನ್ ಗಂಡ ಲೋಲ ಓಡತ್ತನ್ ತಗೋರ, ಲಗು ಲಗು ತಗೋರ. ಏ ಲಗು ಲಗು ಬರ್ರಿ, ತಗೋರಿ, ಚಂದ ಮುಚ್ಕೋರಿ, ಚಂದ ಮುಚ್ಕೋರಿ,
ಯವ್ವ ಏನು ಗತಿ ಬಂತ ಇವ ಯಾರ ಮುಖ ನೋಡಿದ್ದೇನೆ?
ಮುಚ್ಕೋರಿ ಕರೆಕ್ಟಾಗಿ.
ಏನು ಮುಚ್ಕೊಳ್ಳೆ ನೀನು ನೀನೇ ದುರ್ಗವ್ ತಿನ್ಲಿ. ಈ ಯಾರ
ನನ್ ಗಂಡ ಕದ ಬರ್ತಾನ. ವಾ ಯಾರು ಬಿಸ್ರಿ ಬಿಸ್ರಿ.
ಇದು ಇದು ಏ ಚಂದ ಮುಚ್ಚಬಾರ ಯಪ್ಪ.
ಅವ್ವ ಏನ್ ಗೊತ್ತಾಗತ್ತಿದೆ? ಯಾರು ಇದು? ಯಾರು ಮುದುಕಿ ಇದು? ಹೊಲ ಕಳ್ಳು ಹಿಡಿಸಿ ಮಗನ. ಅಲ್ಲೇ ನೀ ಏನ್ ಮಾಡಕ್ ಬಂದಿದ್ರಿ?
ಏಪ ಹಿತ್ಲಾಗ ಇದಕ್ ಬಂದಿದ್ದೆ ಕುರಿ ಮರಿ ಕಟ್ಟಾಕ ಅಂತೇಳಿ ಚೀರಾಟ ಪಾಟ ಮಾಡೋದಕ್ಕ ಬಂದ್ ಅಡ್ಕೊಂಡು ಮರ.
ಹಾ ಲೇ ಓಣ್ಯಾಗರ ಎಂತ ಸಂಪರ್ಕ ಅಂತ ಹೇಳಿ ತಡಿಸಿ ಮಗನ.
ಏನ್ ಏನ್ ಮಾಡುದು ಮತ್ತೆ ಪಾ ಇಲ್ಲಿ ಬಂದು ನೋಡಿಲ್ಲ ಬಾಳೆ. ನೀ ನೀ ಎದಕ್ ಬಂದಿ?
ಸ್ಟಾಪ್ ಸ್ಟಾಪ್. ಹಾ ಅದ ನೀ ಎದಕ್ ಬಂದೆ?
ಅಲ್ಲೋ ಎಲ್ಲ ಸೈ ಮತ್ ನೀ ಎದಕ್ ಬಂದಿಲ್ಲೇ?
ನಂದು ಕೆಲಸ ಇತ್ತು ಬಿಡಲೆ ಹುದ್.
ಎಲ್ಲಿ ಕೆಲಸ ಇರ್ತೈತಿ ನಿಂದ? ಆ ಹೆಂಗಸೂರ್ ಮ್ಯಾರೇದ್ರ ಮನಿ ಹೆಂಗಸೂರ ಕೆಲಸ ಇರ್ತೈತಿ ನಿಂದ.
ಲೇ ಇಬ್ಬರು ಸುದ್ದಲ್ ಗುದ್ದ ನಾವು ಇಬ್ಬರು ಕಳ್ಳ ನನ್ನ ಮಕ್ಕಳ.
ಮತ್ ಮತ್ ಏನ್ ಮಾಡೋದು ಈಗ? ಇಲ್ಲಿ ನೋಡು ಬಾಳೆ ತಪ್ಪದು.
ಯಪ್ಪ ಹೆಂಗಾರ ಮಾಡ್ಪ ನೋಡ್ಲಿಪ್ಪ ಸಾಕಾಗಿತ್ತು ನನಗೆ.
ಆಕಿ ಗಂಡ ಬಂದಂದ್ರ ಇಲ್ಲಿ ನೋಡಿ ತಿರ್ಗ್ಯಾಡ್ ತುಂಬುತ್ತಾನ ನಮ್ಗೆ ಇಬ್ಳರಿಗೆ.
ಬಂದಾನಲೇ.
ಹೌದಾ?
ಅವ್ವ
ಕೂತ್ ಇದ್ರ ಹಂಗ ನಾವು ಕಾಳು ಹಾಕ್ತಾ ಖರೀದಿ ಮಾಡ್ತೀನಿ.
ಏ ಎಷ್ಟೊತ್ತದ ಬಾಗಲ ತೆಗ್ಯಾಕ? ಹಂಗ ಬರ್ದ ಬಡಿತೀನಿ ಕದ. ಯಾರಿವ್ರ? ಯಾರಿವ್ರ ಮುದುಕ್ಯಾರ ಇಲ್ಲೇನ್ ಮಾಡತ್ತಾರ ಇವ್ರ?
ಇವ್ರಿ ಇಲ್ಲೇ ಮಗ್ಗದ ಮೇಲೆ ಮುದುಕ್ಯಾರಿ, ಅದ ಜ್ವಾಳ ಇದ್ದು ರೀ.
ಹಾ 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 ಹಾ.
ಏನ್ ಮಾಡ
ಗೊತ್ತಾಗ್ಲಿಲ್ಲ, ಅದಕ್ಕೊಂದು ಚಾಗಿ ಕೊಟ್ಟವ್ರಿಗೆ ರುಬ್ಬಿದ್ರಾತಂತ ಕರ್ಕೊಂಡ್ ಬಂದೇನ್ರಿ ಬೇಸಾಕ.
ಹೌದಾ? ಚಾಗಿ ಕೊಟ್ಟಿದ್ದೆ ಹಂಗಂದ್ರೆ?
ಹಾ ಕೊಟ್ಟೇನ್ರಿ.
ಹಾ ಆಯ್ತು ಆಯ್ತು ತಡಿ ಆಯ್ತು.
ಏನ್ ಮಾತಾಡ್ಕೊಂತ ಕುಂತೀರಿ ಬೇ ಮುದ್ಕ್ಯಾರ ನೀವು? ಇದನ್ನ ಬೀಸಕ್ಕೆ ಇಷ್ಟೊತ್ತು ಮಾಡಿದ್ರೆ ಹೆಂಗ? ಒಳಗಿನ್ನ ಐತಿ ಬೀಸೋದು ಬೀಸೋಂತ. ಸ್ವಲ್ಪ ಜಲ್ದಿ ಜಲ್ದಿ ಬೀಸಿದ್ರೆ ಬಿಸಿ ಬಿಸಿ ದಾಸಿ ಮಾಡ್ಕೊಡ್ತೇನಂತ. ಬೀಸ್ರಿ ಒಳಗ.
ಬೀಸಲಿ ಬೀಸಲಿ ಬೀಸಲಿ.
ಏ ಇನ್ನೊಂದ್ ಚೀಲಾರ ತಂದ್ ಕೊಡ ಅವ್ರಿಗೆ, ಇನ್ನೊಂದ್ ಚೀಲ ತಂಬಂದ್ ಕೊಡ, ಇನ್ನೊಂದ್ ಚೀಲ ಬೀಸ್ಲಿ ಅವ್ರೆ.
ರೀ ಇದನ್ನ ಖಾಲಿ ಆಗಿಲ್ತಾರೆ, ಖಾಲಿ ಆಗಿಲ್ರಿ ಇದ ಇನ್ನ.
ಪಮ್ಮಿ ಇನ್ನೊಂದ್ ಚೀಲ ತಂಬ ಅವ್ರಿಗೆ, ತಂಬ ಹೊರಗಿಂದ ಇನ್ನೊಂದ್ ಚೀಲ ತಂದ್ ಕೊಡ ಅವ್ರಿಗೆ.
ರೀ ಖಾಲಿ ಆತ್ರಿ ಇದು, ಖಾಲಿ ಆತ.
ಪಮ್ಮಿ ಇನ್ನೊಂದ್ ಚೀಲ ತಂದ್ ಕೊಡ ಅವ್ರಿಗೆ, ಹೊರಗಿಂದ ಇನ್ನೊಂದ್ ಚೀಲ ತಂದ್ ಕೊಡ, ಬೀಸ್ಲಿ ಅವ್ನಷ್ಟೇ.
ಯವ್ವ ಸೋವನ್ನೀರ ಸೋಬಾನವನ್ನೀರ ಯಾಕರ ಬಂದೇವ ನಾವು ಇಲ್ಲಿಗೆ.
ಹಾ ತಡಿ.
ಸೋವನ್ನೀರ ಸೋಬಾನವನ್ನೀರ ಮುದ್ದಮ್ಮ ಮಾಡ್ಯಾಳೋ ಪೈಕಿ ಮುದ್ದಮ್ಮ ಮಾಡ್ಯಾಳೋ ಸಿಗಸಿ ಇಡ್ತಾಳೋ ನಮ್ಮ ಏನ ಹೊರ್ತಾಳೋ ಯಪ್ಪ.
ನಮ್ಮ ಬಾಳೆ
ಅವ್ವ
ಕರೆಕ್ಟ್ ಬರಾಕ್
No, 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 no.
ಬೀಸಲಿ ಬೀಸಲಿ ಹುಡುಗಿ ಹೆಂಗ ಸಿಗತ್ತಾನ? ಹಾ
ಪಾಪ ಹುಡುಗರು ಸಿಗಬಾರ್ದು ಸಿಕ್ಕಾವು, ಹುಸುಳೆ ಮಕ್ಕಳೇ, ಬಿಟ್ಟು ಬಿಡು ಪಾಪ ಹೋಲಿ.
ಏ ಸುಮ್ನಿರ್ರಿ ನೀವು, ಇನ್ನೂ ಬೀಸ್ಲಿ ಅವ್ರು.
ಏನು ಬ್ಯಾಡ, ಇದು ಇದೊಮ್ಮೆ ತಿನ್ನು ಬುದ್ಧಿ ಹೇಲ್ ತಿನ್ನು ಬುದ್ಧಿ ಮಾಡ್ಯಾವ, ಇನ್ನೊಮ್ಮೆ ಹಿಂಗೆ ಮಾಡಂಗಿಲ್ಲ, ಕೈಸ್ಬಿಡು ಪಾಪ ಹೋಲಿ.
ನನಗೆ ಎಷ್ಟು ಖರ್ಚಾರ
ಹಾ ಬರ್ಲ್ಯಾನ ಹೊಲಕ್ಕೆ ಹೋಗಿ ಎತ್ತಿನ ಕಟ್ಟಿ ಬರ್ತಾನೆ.
ಕಳ್ಸನ ರೀ. ಹಾ, ಇನ್ನೊಂದ್ಸಲ ಜೋರಾಗಿ.
ಕ ಹೊಕ್ಕೇನೆ ನಾನ ಹೊಲಕ್ಕೆ ಹೋಗಿ ಬರ್ತಾನೆ ನಾನ.
ಹಾ ಹಾ ರೀ, ಹೋಗ್ರಿ.
ಹಾ
ಚಿಕ್ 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 ಚಿಕ್. ಅವ್ವ
ಎಲ್ಲಿ ಹೊಂಟ್ರಿ ಹೊಂಟ್ರಿ?
ಏ ವಾ ನಮಸ್ಕಾರ ವಾ, ನಿನ್ ಕಾಲ್ ಬೀಳ್ತಾನ ನಾನು.
ಹಂಗಾರ ಯವ್ವ ಯವ್ವ
ಏ ಊಟ ಮಾಡ ಹೋಗಂತ್ರಿ.
ಸರಿ ಸರಿ.
ಯವ್ವ ಸಗೆ ಯವ್ವ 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 ಯವ್ವ.
ಏ ನುಗ್ಗಿಕಾಯಿ ತಿಂತೇನೆ ಬರೀ ಊಟ ಮಾಡಿ ಹೋಗ್ರಿ.
ತಂಗಿ, ನಾ ಹೋಗಿ ಬರ್ತನವಾ ಇನ್ನ.
ಏ ಏ ಹೋಗೋದ್ ಹೋದ ಸೀರೆ ತಗೊಂಡ್ ಹೋದ್ವಲ್ಲ ಇವು. ಊರ್ ಪತ್ರೋಳಿ ಅಂತಾವು ಬರಬ್ಬರಿ ಕಲ್ತ್ರ ನೋಡ. ಇನ್ನೇನ್ ನನ್ ಕಣ್ಣೆತ್ತೆಲ್ಲ ನನ್ನ ಹತ್ರನೂ ಸುಳಿಯಂಗಿಲ್ಲ ಇವು.
ಹೋದ್ರ ಅವ್ರ ಬುದ್ಧಿ ಕಲತ್ರಾಳ ಇವ್ರ, ಇನ್ನ ನಿನ್ ಸಲೆ ಸನ್ಯಾಕ್ ಬರೋದಿಲ್ಲ ಅವ್ರ.
ಹಾ ಹೋದ್ರ.
ಈಗ ನೀ ಏನ್ ಮಾಡ್ತೀಯಳ, ನೀ ಹೋಗೀಗ ಅವ್ರ ನೋಡಿ ನೀ ಕಣ್ಣದ್ ಹೊಡಿಗ, ನೀ ಕಣ್ಣದ್ ಹೊಡಿ.
ಏನ? ಹಾ ನಾನಾ? ಹಾ
ಈಗ ನಿನ್ ನೋಡ್ತಾರ ನೋಡವ್ರು, ಇನ್ನು ನಿನ್ನ ಆಸ್ಪಾಸು ಬರೋದಿಲ್ಲ ಇನ್ನ ಅವ್ರು.
ನೋಡಂಗಿಲ್ಲ ಅಂತೀಯ? ಹೌದಾ?
ಇಷ್ಟ ಇರ್ತೈತಿ ಅದ, ಭಾಳ ತಲೆ ಕೆಡ್ಸೋಬಾರ್ದು ಅದಕ್ಕೆ. ಈಗ ಇಷ್ಟ ಇದು ಮುಗಿಲಿಗ ಈಗ ಹೋಗಿ ಅದ್ ಹೋಗಿ ಬಾ ನೀನ.
ಹಾ
ನಾಳೆ ಪಿಕ್ಚರ್ಗೆ ಹೋಗೋಣಂತ, ಪಿಕ್ಚರ್ಗೆ ಹೋಗೋಣಂತ ರೆಡಿ ಆಗ, ನಾಳೆ ಪಿಕ್ಚರ್ಗೆ ಹೋಗೋಣ ಇಬ್ರು.
ಪಿಕ್ಚರ್ಗೆ? ಹಾ ಹಾ ಆತ.
ಹಾ ನಾ ಹೊಲ ಮಠ ಹೋಗಿ ಬರ್ಲಿ ಹಂಗಂದ್ರ?
ಹಾ ಹೋಗ್ಬಾ.
ಹಾ ಬರ್ದಂತವನ.
ಹಿಂಗೆ ಸಾಕು ಸಾಕಾಗಿ ಹೋತಲಿ ನೋಡಿ.
ಓ
ಅಲ್ಲಿ ನಿಂದ ಅಳಬಾಡ ತಡಿಲಿ. ಅಲ್ಲ ನಿಂದು ಬಲ್ತಿದ ಕೈಲಿ ನಾನು ಎಳೆಯ ಕೈ ನೋಡಿ.
ಯಾವ ಬಂತಾವು ಎಲ್ಲ ಹಿಂಡು ಅರ್ಬಿ ಹಿಂಡದಂಗ ಹಿಂಡಾಳ.
ಅಲ್ಲಿ ಮುದ್ದ ಮಾಡಿಲ್ಲ ಆಕೆ ನಮಗ ಅಂತಾನೆ.
ಎಲ್ಲಪ್ಪ ಸಾಕಿ ಹುಡುಗ್ಯಾರ ಸಹವಾಸ, ಮೂರ್ ಹೊತ್ತು ಉಪವಾಸ, ತಲಿ ಮ್ಯಾಗ ಅರ್ಧಾಳ ಮೆಣಸ, ಸಾಕಪ್ಪ.
ಕೈ ಉಪವಾಸ, ಹುಚ್ಚು ಗಿಚ್ಚಾಗಿಲಿ ಇಲ್ಲಡ.
ಹೌದು ಬಿಡು, ಕೈ ಬಾಯ್ ಬಾಯ್.
ಹಂಗಾರ ಮಾಡಿ ಒಂದ್ ಹುಡುಗಿ ನೀನು ನೋಡ, ನಾನು ನೋಡ್ತೇನೆ.
ಓತಪ್ಪ.
ಹಾ, ಇಲ್ಲೇ ಅದಾವ ತಡಿ ಇವು.
ಹ್ಮ್
ಅಯ್ಯೋ ಯಪ್ಪ, ಇಲ್ಲಿ ಬಂದು ಯಪ್ಪ ಮತ್ತದ ಯವ್ವ ಹೋಗ್ಬಿಡ್ಲಿ ಅತ್ತ ಮಗ ತೋರ್ಸ್ಬೇಡ ನಮ್ಗ.
ಹ್ಮ್.
ಅಯ್ಯೋ ಯಪ್ಪ ಮತ್ ಬಂದು ಅಪ್ಪ, ಅಯ್ಯೋ ಯವ್ವ ಹೋಗ್ಬಿಡುವ, ನಿನ್ನ ಕಾಲ್ ಬೀಳ್ತ ನಾನು ನಿನಗೆ ಇಲ್ಲಿ ಯವ್ವ.
ಹೂವ ಬಂದ್ಲ ಆಕಿ, ಬಂದ್ಲಿ ಅಪ್ಪ ಆಕಿ. ಲೇ ಎದಕ್ ಬಂದಾಳ ಗುರ್ತೈತೆ ಆಕಿ?
ಮತ್ತ ಮತ್ತೊಂದ್ ಚೀಲ ತಂದಿದ್ದ ಕಾಂತೈತಿ ಏನ್ ರುಬ್ಬವು.
ಅವ್ರ ಮನ್ಯಾಗ ಮೊನ್ನೆ ಬೀಸಿದಿಟ್ಟು ಒಂದ್ ವಾರದಿಂದ ಬೀಸಿ ಬಂದೀವಲ್ಲ, ಖಾಲಿ ಆಗಿರ್ಬೇಕಲ್ಲ ಅವ.
ಹಾ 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 ಅಯ್ಯೋ ಯಪ್ಪ,
ಅದಕ್ಕೆ ಬೀಸಾಕಂತಾನೆ.
ನಮಸ್ಕಾರವಾ ನಿನಗ, ನಿನ್ನ ಶರಣ ಶರಣಾರ್ಥಿಗಳು ತಾಯಿ.
ಹೋಗುವ, ನಾವು ಅಲ್ಲೇ ಹೋರಿಪ್ಪ.
ಹೋಗ್ಬಿಡು ನೀ.
ಇವಕ್ಕೇನಾತ?
ನಾವು
ಅಯ್ಯೋ ಶಿವ ಶಿವ.
ಬರೋಬ್ಬರಿ ಕಲ್ತಾವ್ ತಗೋ ಇವು, ಇನ್ನೊಂದ್ ತಂಟೆಗ್ ನಾ ಬರುದಿಲ್ಲ.
ಏನ ಈ ತಲೆ ಮ್ಯಾಗ ರಟ್ಟ ಹಾಕೊಂಡು ಹೋಗಿದವ್ ಮತ್ತ ತಲೆಗ್ ಕಟ್ಕೊಂಡ.
ಹೋಲ್ ಆಕಿ, ಹೋಲ್ ಆಕಿ. ಲೇ ಹಂಗ್ಯಾಕ ನಾ ಯಾವ್ದ್ರದಂಗ ಹೋದ್ಲಿಲ್ಲ
ಕೈ ನೋಡಿಲ್ಲ ಅಣ್ಣ, ಹೆಂಗಾಗ್ಯಾವ ಕೈ ಎಲ್ಲ.
ಹುಡುಗಿ ಯಾರು ಸವಾ ನಿಂಗ
ಹೌದಣ್ಣ,
ನೋಡಲಿ ಯಾನ ಮನಿ ರಕ್ತ ಸೋರಕುಂತತಿ ಅಲ್ಲ. ಮತ್ತೊಬ್ಬರು ಹೆಂಡ್ರ ಮೇಲೆ ಕಣ್ಣು ಹಾಕಿದ್ರೆ ನಮ್ಗೆ ಇದ ಬರುತ್ತೆ
ಹಿಂಗಾಕತಿ ಪರಿಸ್ಥಿತಿ ಯಾರಿಗಾದ್ರೂ ಅಷ್ಟ ಬರೋಂಗಿಲ್ಲ.
ಟೈಮ್ ಹೇಳಿ ಕೇಳಿ ಬರೋದಿಲ್ಲ. ಏನೋ ನಮ್ಮ ದೋಸ್ತ ಚಲೋ ಅವ ಬಿಟ್ಟು ಹೋಗ್ಯಾನ, ಇಲ್ಲೆಲ್ಲ ಅಂದ್ರ ಕದ ಹಾಕಿ ಬಿಡಿತಾರ್ಲಿ, ಯಾರು ಕೇಳ್ತಾರ್ಲಿ?
ಹ್ಮ್, ಬಿಟ್ಟು ಹೋಗ್ಯಾನ.
ನಾವ್ ಅಂತಾರಲ್ಲ ತಾವ್ ಬಿಟ್ಟು ಹೋಗ್ಯಾನ.
ಯಾವತ್ತು
ಇನ್ ಮ್ಯಾಲ ನಾವು ಶರಣ ಅಂತ್ಕೊಂತ ಹಾಡ್ ಹಾಡ್ಕೊಂತ, ಹಾಡ್ ಐತಲ್ಲ ನಮ್ ಕೆಲಸ, ಹಾಡ್ ಹಾಡ್ಕೊಂತ ನೀ ಹಾಡ್ ಹಾಡು, ನಾ ಹಾಡ್ ಬರ್ಕೊಂತ ಹೊಕ್ಕಿನಿ.
ಹಾ
ಇದನ್ ಬಿಟ್ಟು ಯಾರು ಹೊಡದ್ರ
ಯಾರು ದಯವಿಟ್ಟು ಯಾರು ಹೆಂಡ್ರ ಮ್ಯಾಗ ಯಾರು ಕಣ್ಣಾಕಕ್ ಹೋಗ್ಬೇಡ್ರಿ.
ಬಾ ಬಾ ಬಾ, ಚಾನಾರ ಕುಡಿಸ್ನಲ್ಲಿ,
ಎಲ್ಲ ನಮ್ದು ನಮ್ದು ನಮಗ ಇದ್ರ ಬೀಸಲ್ನ.
ಚಾನಾರ ಕುಡಿಸ್ನಲ್ಲಿ ಬಾ.
ಬಾರು ಬಾ ಹೋಗು ಬಾ.